ಇದೆ. ಗ್ಯಾರಂಟಿಗಳು ಯಶಸ್ವಿಯಾಗಿ ಅನುಷ್ಠಾನ ಮಾಡಿದ್ದೇವೆ. ಅದರಿಂದ ಜನ ಎಲ್ಲರೂ ಕೂಡ ಕಾಂಗ್ರೆಸ್ ಮತ ಹಾಕಬೇಕು ಅನ್ನೋ ಚಿಂತನೆಯಲ್ಲಿದ್ದಾರೆ. ನಾವು ಕೂಡ ಮನವಿ ಮಾಡ್ತಾಯಿದ್ವಿ. ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಸಾಮಾನ್ಯ ಜನರಿಗೆ, ಬಡಬಗ್ಗರಿಗೆ, ರೈತಾಪಿ ಜನರಿಗೆ, ಎಲ್ಲ ವರ್ಗದ ಜನರು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಆಗಿದೆ. ಆ 5 ಗ್ಯಾರಂಟಿಗಳು ಜೊತೆಗೆ ಇನ್ನೈದು ಗ್ಯಾರಂಟಿಗಳು ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿಯವರು ತೀರ್ಮಾನ ಮಾಡಿ ಪ್ರಣಾಳಿಕೆ ಕೊಟ್ಟಿದ್ದಾರೆ. ರೈತರು ಸಾಲ ಮನ್ನಾ, ಸ್ವಾಮಿನಾಥನ್ ಅವರ ವರದಿಯನ್ನು ಜಾರಿ ಮಾಡಿದರೆ ಮಿನಿಮಮ್ ಸಪೋರ್ಟ್ ಪ್ರೈಸು ಭತ್ತ, ರಾಗಿ, ಜೋಳ, ಗೋಧಿ ಇವೆಲ್ಲಕ್ಕೂ ಕೂಡ ದ್ವಿದಳ ಧಾನ್ಯಗಳು ಕೂಡ ಸಿಗ್ತದೆ. ಅದರಿಂದ ಔಷಧಿಗಳು ಕಡಿಮೆ ದರ, ಜೊತೆಗೆ ಗೊಬ್ಬರಗಳು ಮಿನಿಮಮ್ ಪ್ರೈಸ್ ಇರಬೇಕು. ರೈತನ ಬೆಳೆ ಇಟ್ಟಿದ್ದನ್ನು ಅದರಿಂದ ಅವನಿಗೆ ಲಾಭದಾಯಕವಾಗಬೇಕು ಅನ್ನೋ ಒಂದು ಲೆಕ್ಕಾಚಾರ ಮಾಡಿ ಸ್ವಾಮಿನಾಥನ್ ವರದಿ ಏನು ಕೊಟ್ಟಿದ್ದಾರೆ, ಸಮಯ ಸಮಯಕ್ಕೆ ಆ ವರದಿ ಆಧಾರದ ಮೇಲೆ ರೈತರನ್ನ ಉಳಿಸೋದಕ್ಕೆ, ರೈತರು ಕೂಡ ರಕ್ಷಣೆ ಮಾಡಲಿಕ್ಕೆ ಇದೊಂದು ಮಹತ್ತರವಾದ ಕಾರ್ಯಕ್ರಮ. ಜೊತೆಗೆ ಸ್ವತಂತ್ರ ಭಾರತದಲ್ಲಿ ಮೊಟ್ಟ ಮೊದಲು ರೈತರ ಸಾಲ ಮನ್ನಾ ಮೊದಲು UPA ಸರ್ಕಾರ ಮಾಡಿತ್ತು, ಸಣ್ಣ ಅತಿ ಸಣ್ಣ ರೈತರಿಗೆ 72,000 ಕೋಟಿ ಸಾಲ ಮನ್ನಾ. ಈಗ ಸಮಗ್ರ ರೈತರಿಗೆ ಭಾರತ ದೇಶದಲ್ಲಿ 100ಕ್ಕೆ 75 ಭಾಗ ರೈತಾಪಿ ಜನ ಇರೋ ದೇಶ, ರೈತ ಕಾರ್ಮಿಕರಿರೋ ದೇಶ. ಅದಕ್ಕೆ ಬಹಳ ಒತ್ತು ಕೊಟ್ಟು ಕೇಂದ್ರದಲ್ಲಿ ಈ ಜಾತ್ಯತೀತ ಪಕ್ಷಗಳ ಒಕ್ಕೂಟ ಇಂಡಿಯಾ ಅಧಿಕಾರಕ್ಕೆ ಬರ್ತದೆ. ಆ ಇವೆಲ್ಲ ಕಾರ್ಯಕ್ರಮವನ್ನು ಕೂಡ ಮಹಿಳೆಯರಿಗೆ ಮಹಾಲಕ್ಷ್ಮಿ ಯೋಜನೆಯಲ್ಲಿ 1 ಲಕ್ಷ, ಯುವಕರಿಗೆ 1 ಲಕ್ಷ ಮತ್ತು ಕೆಲಸ ಮತ್ತು ಆರೋಗ್ಯ ನ್ಯಾಯ, ಅದರಲ್ಲಿ 25 ಲಕ್ಷವರೆಗೂ ಕೂಡ ಸರ್ಕಾರಕ್ಕೆ ಭರಿಸ್ತದೆ. ಯಾರೇ ಹಾಸ್ಪಿಟ್ಲಿಗೆ ಹೋದರೂ ಕೂಡ ಈ 25 ಲಕ್ಷವರೆಗೂ ಆದರೂ ಕೂಡ ಇನ್ಶೂರೆನ್ಸ್ ಗ್ಯಾರಂಟಿ ಇರ್ತದೆ. ಅದೊಂದು ಆರೋಗ್ಯ ನ್ಯಾಯ. ಈ ರೀತಿ ಜೊತೆಗೆ ಮನ್ರೇಗಾನ 400 ರೂಪಾಯಿಯನ್ನು ಮಾಡುವಂಥದ್ದು, ಇವು ಮಹತ್ತರವಾದ ಯೋಜನೆಗಳನ್ನು ಜಾರಿ ಬರಬೇಕಾದ್ರೆ ಕಾಂಗ್ರೆಸ್ ಪಾರ್ಟಿ ಮತ್ತು ಜಾತ್ಯತೀತ ಪಕ್ಷಗಳ ಒಕ್ಕೂಟ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು. ಆದ್ದರಿಂದ ಇಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ದೀವಿ, ಚೆನ್ನಾಗಿ ನುಡಿದಂತೆ ನಡೆದಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು DK Shivakumar. ಆದ್ದರಿಂದ ಆಶಾಭಾವನೆಯಿಂದಿದ್ದೀವಿ, ನಾವೆಲ್ಲ ಸೀಟುಗಳು ಗೆಲ್ತೇವೆ. Thank you.